ಹಾಯ್ ಎಲ್ರಿಗೂ ನಮಸ್ಕಾರ. ಧ್ವನಿ ಕಿಚನ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಾನಿವತ್ತು ಹಸಿ ಅಕ್ಕಿ ಟಂಬಿಟ್ಟು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ ನೋಡೋಣ. ಮೊದಲಿಗೆ ನಾನು ಒಂದು ಲೋಟ ಒಂದೂವರೆ ಲೋಟ ಅಕ್ಕಿ ತೊಗೊಂಡಿದ್ದೀನಿ. ಅಕ್ಕಿನ ಚೆನ್ನಾಗಿ ತೊ ಕ್ಲೀನ್ ಮಾಡಿಕೊಂಡು ತೊಳ್ಕೊಬೇಕು. ನಾನು ಸೊಸೈಟಿ ಅಕ್ಕಿ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವುದಿರುತ್ತೋ ನೀವು ಅದನ್ನು ಯೂಸ್ ಮಾಡ್ಕೊಬೋದು. ಎರಡು ಅವರ್ ನೆನೆಸಿಡಬೇಕು ಅಕ್ಕಿನ ಚೆನ್ನಾಗಿ ತೊಳ್ಕೊಂಡು. ಅದಾದಮೇಲೆ ಈ ರೀತಿ ಒಂದು ಬಟ್ಟೆಯ ಒಳಗಡೆ ಒಣಗಾಕಬೇಕು, ಕಾಟನ್ ಬಟ್ಟೆ ಮೇಲೆ. ಅದು ತುಂಬ ಒಣ ಒಣ ಆಗೋ ತನಕ ಬಿಡಬಾರ್ದು. ಇನ್ನು ಸ್ವಲ್ಪ ನೀರು ಹಸಿ ಇರುತ್ತೆ ಅನ್ನುವಾಗನೇ ರುಬ್ಕೋಬೇಕಾಗುತ್ತೆ. ಮಿಕ್ಸಿನಲ್ಲಿ ರುಬ್ಕೊಳ್ತಾ ಇದ್ದೀನಿ ನೋಡಿ. ಈ ಥರ ಜರಡಿ ಇಟ್ಕೊಬೇಕು ರುಬ್ಕೊಂಡು. ಅದು ಪೂರ್ತಿ ನುಣ್ಣಗಾಗಲ್ಲ, ಹಂಗಾಗಿ ಈ ಥರ ಜರಡಿ ಇಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಇವಾಗ ಪಾಕಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ಪು ಬೆಲ್ಲ ತೊಗೊಂಡಿದ್ದೀನಿ ನಾನು. ಮತ್ತು ಒಂದೇ ಒಂದು ಸ್ವಲ್ಪ ನೀರು ತೊಗೊಂಡಿದ್ದೀನಿ, ಕಾಲು ಕಪ್ಪಲ್ಲೂ ಇನ್ನೂ ಕಡಿಮೆ ತೊಗೊಂಡಿದ್ದೀನಿ. ತುಂಬ ನೀರು ಹಾಕೋದ್ರೆ ಸ್ವೀಟು ಕಡಿಮೆ ಆಗಿಬಿಡುತ್ತೆ, ಟಂಬಿಟ್ಟು ಕಟ್ಟೋಕ್ಕಾಗಲ್ಲ ಜಾಸ್ತಿ ನೀರು ಹಾಕ್ಕೊಂಡ್ರೆ. ಹಾಗಾಗಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಬೆಲ್ಲ ಕರಗೋ ತನಕ ಚೆನ್ನಾಗಿ ಈ ರೀತಿ ತಿರ್ಗಿಸ್ಕೊಬೇಕು ಲೋ ಫ್ಲೇಮಲ್ಲಿ ಇಟ್ಕೊಂಡು. ನೋಡಿ, ಈ ರೀತಿ ಅಂಟಂಟಾಗಬೇಕು, ಈ ರೀತಿ ಬರಬೇಕು ಪಾಕ. ಅಲ್ಲಿ ತನಕ ಮಿಕ್ಸ್ ಮಾಡ್ತಾ ಇರಬೇಕು. ಇವಾಗ ನಾವು ಜರಡಿ ಇಟ್ಕೊಂಡಿರೋ ಅಂಥ ಹಿಟ್ಟಿಗೆ ಹಾಕ್ಕೊತಾ ಇದ್ದೀನಿ. ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡ್ರೆ ಅದು ಪಾಕ ಎಲ್ಲ ಕೈ ಕಚ್ಕೊಂಡು ಕೈ ಸುಟ್ಟೋಗ್ಬಿಡುತ್ತೆ. ಹಂಗಾಗಿ ಸ್ಪೂನಲ್ಲಿ ಮಿಸ್ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಬಿಸಿ ಕಡಿಮೆ ಆದಮೇಲೆ, ತಣ್ಣಗಾದ್ಮೇಲೆ ನೋಡಿ ಈ ಥರ ಕೈಯಲ್ಲಿ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಹಿಟ್ಟು ಮತ್ತು ಪಾಕ ಎಲ್ಲ ಚೆನ್ನಾಗಿ ಹೊಂದಿಸ್ಕೊಬೇಕು. ಇದನ್ನು ಪಾತ್ರೆನಲ್ಲೂ ಕೂಡ ಮಾಡ್ತಾರೆ ಮುದ್ದೆ ಮಾಡೋ ರೀತಿ. ನಾನು ಈಸಿಯಾಗಿ ಕೈಯಲ್ಲೇ ಈ ರೀತಿ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ತುಂಬ ನೀರು ಹಾಕ್ಕೊಂಡ್ರೆ ಹರ್ಕೊಬಿಡುತ್ತೆ, ಗಟ್ಟಿಯಾಗಿ ಇರಲ್ಲ ಟೊಮೆಟೊ. ಹಂಗಾಗಿ ಸ್ವಲ್ಪನೇ ನೀರು ಹಾಕ್ಕೊಳ್ಳಿ ಪಾಕಕ್ಕೆ. ನೋಡಿ, ಬಿಸಿ ಇರುವಾಗಲೇ ಕಟ್ಕೊಬೇಕು, ಇಲ್ಲಾಂದರೆ ಕಟ್ಟೋದಕ್ಕಾಗಲ್ಲ. ನಾವು ಗಣಪತಿ ಹಬ್ಬಕ್ಕೆ ಮಾಡ್ತೀವಿ ಇದನ್ನು, ಗಣಪತಿಗೆ ಇಡ್ತೀವಿ. ಮತ್ತು ಊರ ಹಬ್ಬದಲ್ಲಿ ಮಾಡ್ಬೋದು, ನಾಗರ ಪಂಚಮಿನಲ್ಲಿ ಮಾಡ್ತಾರೆ, ಆರತಿ ಮಾಡೋದಕ್ಕೆ ಮಾಡ್ತಾರೆ. ನೀವು ಮನೆಯಲ್ಲಿ ಮಾಡಿ, ಹಬ್ಬಕ್ಕೆ ಅಂತ ಅಲ್ಲ, ಬೇರೆ ಟೈಮಲ್ಲೂ ಕೂಡ ಮಾಡ್ಕೊಬೋದು. ಫ್ರೀಯಾಗಿದ್ದಾಗ ಮಕ್ಕಳೇನಾದರೂ ತಿಂಡಿ ಕೇಳ್ತಾ ಇರ್ತಾರೆ, ಅವಾಗ ಮಾಡ್ಕೊಬೋದು.
ಚೆನ್ನಾಗಿರುತ್ತೆ ನೋಡಿ, ಚೆನ್ನಾಗಿ ಬಂದಿದೆ ಇವಾಗ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಳಿ ಹೇಗಿದೆ ಅಂತ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಬಾಯ್.